ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ ಸ್ಯಾಂಡಲ್ವುಡ್ಗೆ ನಿಮಗೆಲ್ಲ ಸ್ವಾಗತ. ಬಿಗ್ ಬಾಸ್ ಸೀಸನ್ 11ರ ಅಸಲಿ ಆಟ ಈಗಲಿಂದ ಶುರು. ಈಗಷ್ಟೇ ರಿಲೀಸ್ ಆಗಿರೋ ಹೊಸ ಪ್ರೊಮೋದಲ್ಲಿ ಈ ಸತಿ ಬಿಗ್ ಬಾಸ್ನ ಕಾನ್ಸೆಪ್ಟ್ನ ಒಂದು ಗುಟ್ಟನ್ನು ಬಿಟ್ಕೊಡಲಾಗಿದೆ. ಅದೇ ಸ್ವರ್ಗ ವರ್ಸಸ್ ನರಕ. ಸ್ವರ್ಗದಲ್ಲಿರೋ ಸ್ಪರ್ಧಿಗಳಿಗೆ ಸುಖ, ಸಂತೋಷ, ಆರಾಮ ಮತ್ತು ಸೌಲಭ್ಯಗಳು ಸಿಕ್ಕರೆ, ನರಕದಲ್ಲಿರೋ ಸ್ಪರ್ಧಿಗಳಿಗೆ ಕಷ್ಟ, ನಷ್ಟ, ನೋವು, ಸವಾಲುಗಳು ಮತ್ತು ಸೌಲಭ್ಯಗಳು ಇಲ್ಲದೆ ಇರೋದು. ಈ ಒಂದು ಕಾನ್ಸೆಪ್ಟ್ ಸ್ಪರ್ಧಿಗಳ ಮಧ್ಯ ದೊಡ್ಡ ಮಟ್ಟದಲ್ಲಿ ಗಲಾಟೆ, ಕಂದಕ, ಟೆನ್ಷನ್ ಮತ್ತು ಡ್ರಾಮಾ ಸೃಷ್ಟಿ ಮಾಡೋ ಎಲ್ಲ ಸಾಧ್ಯತೆ ಇದ್ದು, ಕಳೆದ ಕಿಚ್ಚ ಸುದೀಪ್ ಅವರ ಆ್ಯಂಕರ್ ರಿವೀಲ್ ಪ್ರೊಮೋದಲ್ಲಿ ಹೇಳಿದ ಹಾಗೆ ಈ ಸತಿ ಬಿಗ್ ಬಾಸ್ ಹೊಸ ಅಧ್ಯಾಯ ಆಗೋ ಎಲ್ಲ ಸಾಧ್ಯತೆಗಳು ಇದೆ. ಈಗ ಈ ಸ್ವರ್ಗ ಹಾಗೂ ನರಕ ಕಾನ್ಸೆಪ್ಟ್ನಲ್ಲಿ ಸ್ಪರ್ಧಿಗಳ ಮಧ್ಯ ಹೇಗೆ ಘರ್ಷಣೆಗಳು ಉಂಟಾಗ್ಬೋದು ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ. ಮೊದಲನೇದಾಗಿ, ಸ್ವರ್ಗದಲ್ಲಿರೋ ಸ್ಪರ್ಧಿಗಳಿಗೆ ನರಕದಲ್ಲಿರೋ ಸ್ಪರ್ಧಿಗಳಿಗೆ ಎಷ್ಟು ಊಟ ಕೊಡಬೇಕು, ಎಷ್ಟು ಲಕ್ಸುರಿ ವಸ್ತುಗಳನ್ನ ಕೊಡಬೇಕು ಅನ್ನೋ ಅಧಿಕಾರ ಇರುತ್ತೆ. ಇಲ್ಲಿ ನರಕದಲ್ಲಿರೋ ಸ್ಪರ್ಧಿಗಳಿಗೆ ತಮಗೆ ತುಂಬಾ ಅನ್ಯಾಯ ಆಗ್ತಾ ಇದೆ ಅನ್ನೋ ಭಾವನೆ ಹುಟ್ಕೋಬಹುದು. ಜೊತೆಗೆ ಸ್ವರ್ಗದಲ್ಲಿರೋ ಸ್ಪರ್ಧಿಗಳು ತಮಗೆ ಬೇಕಾದ ಸ್ಪರ್ಧಿಗಳಿಗೆ ಪಕ್ಷಪಾತ ಮಾಡ್ತಿದ್ದಾರೆ ಅನ್ನೋ ಆರೋಪ ಕೂಡ ಕೇಳಬರಬಹುದು. ಎರಡನೇದು, ಸ್ವರ್ಗಕ್ಕೆ ಹೋಗೋದಕ್ಕೆ ಸ್ಪರ್ಧಿಗಳ ಮಧ್ಯ ಟಾಸ್ಕ್ಗಳು ಬಂದು ಅದರಲ್ಲಿ ಗೆಲ್ಲೋ ಒಬ್ಬನೇ ಸ್ಪರ್ಧಿ ಮಾತ್ರ ಸ್ವರ್ಗಕ್ಕೆ ಹೋಗೋ ಸಾಧ್ಯತೆ ಇದ್ದಾಗ ಸ್ನೇಹಿತರಾಗಿರೋ ಇಬ್ಬರು ಸ್ಪರ್ಧಿಗಳು ಪರಸ್ಪರ ತೊಡೆ ತಟ್ಟೋ ಸಂದರ್ಭ ಬಂದು ಅವರ ಸಂಬಂಧ ಹಳಸೋ ಸಾಧ್ಯತೆ ಇರುತ್ತೆ. ಮೂರನೇದಾಗಿ, ಬಿಗ್ ಬಾಸ್ ಒಬ್ಬ ಸ್ಪರ್ಧಿಗೆ ಸೀಕ್ರೆಟ್ ಟಾಸ್ಕ್ ಕೊಟ್ಟು ಇನ್ನೊಬ್ಬ ಸ್ಪರ್ಧಿ ಸ್ವರ್ಗಕ್ಕೆ ಹೋಗೋ ಅವಕಾಶನ ತಪ್ಪಿಸೋ ಹಾಗೆ ಮಾಡಿ ಸ್ಪರ್ಧಿಗಳ ಮಧ್ಯೆ ಅಪನಂಬಿಕೆ ಹುಟ್ಟೋ ಹಾಗೆ ಮಾಡಬಹುದು. ನಾಲ್ಕನೇದಾಗಿ, ಸ್ವರ್ಗದಲ್ಲಿರೋ ಸ್ಪರ್ಧಿಗಳು ಟಾಸ್ಕ್ ಸೋತಾಗ ನರಕದಲ್ಲಿರೋ ಸ್ಪರ್ಧಿಗಳಿಗೆ ಶಿಕ್ಷೆ ಕೊಡೋ ಹಾಗೆ ಮಾಡಿ ನರಕದಲ್ಲಿ ಆಗಲೇ ಒದ್ದಾಡ್ತಾ ಇರೋ ಸ್ಪರ್ಧಿಗಳು ಮತ್ತಷ್ಟು ಸ್ವರ್ಗದಲ್ಲಿರೋ ಸ್ಪರ್ಧಿಗಳ ಮೇಲೆ ಹರಿಹಾಯೋ ಪರಿಸ್ಥಿತಿ ಉದ್ಭವ ಆಗಬಹುದು. ಐದನೇದಾಗಿ, ನಾಮಿನೇಷನ್ ಮತ್ತು ವೋಟಿಂಗ್ ವಿಚಾರ ಬಂದಾಗ ತಮ್ಮ ತಂಡದ ಸದಸ್ಯರ ಮಧ್ಯಾಹ್ನ ಆಯ್ಕೆ ಮಾಡಬೇಕಾದಂಥ ಪರಿಸ್ಥಿತಿ ಉಂಟಾಗೋದ್ರಿಂದ ಸ್ಪರ್ಧಿಗಳ ಮಧ್ಯ ಪಾಪಪ್ರಜ್ಞೆ, ಟೆನ್ಷನ್, ಕಿತ್ತಾಟ, ಅಪನಂಬಿಕೆ ಎಲ್ಲ ಉಂಟಾಗಬಹುದು. ಇನ್ನು ಸ್ವರ್ಗದಲ್ಲಿರೋ ಸ್ಪರ್ಧಿಗಳ ಜೀವನ ಬರೀ ಆರಾಮ ಅಂತ ಅನ್ಕೋಬೇಡಿ. ಅವರಿಗಿರೋ ಮುಖ್ಯ ಗುರಿ ಅಂದರೆ ಹೇಗಾದರೂ ಮಾಡಿ ಸ್ವರ್ಗದಲ್ಲೇ ಉಳ್ಕೊಳ್ಳೋ ಹಾಗೆ ಮಾಡ್ಕೊಳ್ಳೋದು. ಆದರೆ ಇದು ಅಷ್ಟು ಸುಲಭದ ಕೆಲಸ ಅಲ್ಲ. ಸ್ವರ್ಗದಲ್ಲಿರೋ ಸ್ಪರ್ಧಿ ನರಕಕ್ಕೆ ಹೋಗೋಕ್ಕೆ ಹಲವಾರು ಸಂದರ್ಭಗಳು ಎದುರಾಗಬಹುದು. ಮೊದಲನೇದಾಗಿ, ಕೊಟ್ಟಂಥ ಟಾಸ್ಕ್ನ ಸ್ವರ್ಗದಲ್ಲಿರೋ ಸ್ಪರ್ಧಿಗಳು ಸೋತ್ರೆ ನರಕಕ್ಕೆ ಹೋಗಬೇಕಾಗತ್ತೆ. ಎರಡನೇದಾಗಿ, ಎರಡೂ ಗುಂಪಿನ ಸದಸ್ಯರಿಗೆ ಒಟ್ಟಾಗಿ ಒಬ್ಬ ಸದಸ್ಯನನ್ನ ಸ್ವರ್ಗ ಮತ್ತು ನರಕದ ಮಧ್ಯೆ ಅದಲು ಬದಲು ಮಾಡೋಕ್ಕೆ ವೋಟಿಂಗ್ ಪವರ್ ಕೊಟ್ಟಾಗ. ಮೂರನೇದಾಗಿ, ಬಿಗ್ ಬಾಸ್ ಒಂದು ಸರ್ಪ್ರೈಸ್ ರ್ಯಾಂಡಮ್ ಟಾಸ್ಕ್ ಕೊಟ್ಟು ಅದರಲ್ಲಿ ಸೋತವರು ನರಕಕ್ಕೆ ಹೋಗಬೇಕು ಅಂತ ಹೇಳಿದಾಗ. ನಾಲ್ಕನೇದಾಗಿ, ಆಡಿಯನ್ಸ್ ಪೋಲ್ ಮೂಲಕ ಒಬ್ಬ ಸದಸ್ಯನನ್ನ ನರಕಕ್ಕೆ ಕಳಿಸೋ ಹಾಗೆ ಮಾಡಬಹುದು. ಐದನೇದಾಗಿ, ಸ್ವರ್ಗದಲ್ಲಿರೋ ಸ್ಪರ್ಧಿ ಬೇರೆ ಸ್ಪರ್ಧಿಗಳ ಜೊತೆ ಅತಿಯಾಗಿ ಜಗಳಕ್ಕೆ ಹೋದಾಗ ಅಥವಾ ವಾಗ್ವಾದ ಕೇಳಿದಾಗ ಬಿಗ್ ಬಾಸ್ ಆ ಸದಸ್ಯನನ್ನ ನರಕಕ್ಕೆ ಹಾಕಬಹುದು. ಸ್ವರ್ಗದಲ್ಲಿ ಉಳಿದುಕೊಳ್ಳೋ ಒಂದು ಅನಿವಾರ್ಯತೆಯಲ್ಲಿ ನರಕದಿಂದ ಸ್ವರ್ಗಕ್ಕೆ ಹೋಗೋ ಸ್ಪರ್ಧೆಯಲ್ಲಿ ಸ್ನೇಹಿತರು ವೈರಿಗಳಾಗ್ಬೋದು. ನರಕದಲ್ಲಿ ಜೊತೆಯಾಗಿ ಕಷ್ಟ ಅನುಭವಿಸುವಾಗ ವೈರಿಗಳಾಗಿದ್ದವರು ಕೂಡ ಸ್ನೇಹಿತರಾಗೋ ಪರಿಸ್ಥಿತಿ ನಿಮಿಷದಿಂದ ನಿಮಿಷಕ್ಕೆ ಸೃಷ್ಟಿ ಆಗ್ತಾನೆ ಇರೋ ಕಾರಣ ಈ ಸತಿಯ ಬಿಗ್ ಬಾಸ್ ತುಂಬಾನೇ ಕುತೂಹಲಕಾರಿ, ರೋಮಾಂಚಕಾರಿ ಮತ್ತು ಅಷ್ಟೇ ಮನರಂಜನಾತ್ಮಕವಾಗಿ ಇರೋ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇವೆ.